ಕೇಳಿಸ್ತಾ ಇದೆ ನಮ್ಮ ಎನ್ವೈರ್ಮೆಂಟ್ ಆ್ಯಕ್ಟ್ ಇದೆಯಲ್ಲ, nineteen eighty five section five ಏನು ಹೇಳುತ್ತೆ ಅಂದರೆ ಪರಿಸರ ಸೂಕ್ಷ್ಮ ಪ್ರದೇಶಗಳನ್ನು ಸಂರಕ್ಷಣೆ ಮಾಡಬೇಕು ಅಂತ. ಅದ್ರ ಪ್ರಕಾರ ಎರಡು ಮೂರು ಕಮಿಟಿ ಆಯಿತು, ಮಾಧವ್ ಗಾಡ್ಗಿಲ್ ಕಮಿಟಿ ಆಯಿತು, ಕಸ್ತೂರಿರಂಗನ್ ಕಮಿಟಿ ಆಯಿತು. ಪರಿಸರ ಸೂಕ್ಷ್ಮ ಪ್ರದೇಶ ಎಲ್ಲಿದೆ, ಯಾವ ಹಳ್ಳಿ ಪರಿಸರ ಸೂಕ್ಷ್ಮ ಅಂತ ಹೇಳಿ. ಈಗ ನೀವು ಪಂಪ್ ಸ್ಟೋರೇಜ್ ಎಲ್ಲಿ ಬರ್ತಾ ಇದೆ ಅಂತ ನೋಡಿ, ಅದು ಪರಿಸರ ಸೂಕ್ಷ್ಮ ಪ್ರದೇಶ. ನಾವು ಒಂದು ಕಡೆ ನ್ಯಾಷ ಸ್ಯಾಂಕ್ಚುರಿ ಇದು ಮಾಡ್ತೀವಿ, ನ್ಯಾಷನಲ್ ಪಾರ್ಕ್ ಐಡೆಂಟಿಫೈ ಮಾಡ್ತೀವಿ, ಇನ್ನೊಂದು ಕಡೆ ಅಲ್ಲೇ ಈ ರೀತಿಯ ಪ್ರಾಜೆಕ್ಟ್ ಮಾಡಲಿಕ್ಕೆ ಹೊರಟಿದ್ದೀವಿ. ಮತ್ತು ಹಿಂದೆ ಎರಡು ಅಭ್ಯಾಸ ನಾವು ಮಾಡಿದಾಗ, ಒಂದು ಧಾರಣ ಸಾಮರ್ಥ್ಯ ಉತ್ತರ ಕನ್ನಡ ಜಿಲ್ಲೆದು, ಎರಡನೇದು ಕ್ಯೂಮುಲೇಟಿವ್ ಇಂಪ್ಯಾಕ್ಟ್ ಅಸೆಸ್ಮೆಂಟು ಶರಾವತಿ. ಎರಡರಲ್ಲೂ ನಾವು ಶರಾವತಿ ಕಣಿವೆ ಪ್ರದೇಶ, ಶರಾವತಿಲಿ ಯಾವ ರೀತಿ ಅನಾಹುತಗಳಾಗಿದೆ ಕಳೆದ ಮೂರು ದಶಕದಲ್ಲಿದೆ ಅಂತ, ಅದನ್ನು ಏನು ಮಾಡಬೇಕು ಅಂತ ರೆಕಮೆಂಡೇಶನ್ ಸಜೆಷನ್ಸ್ ಕೊಟ್ಟಿದ್ದೀವಿ. ಇದುವರೆಗೂ ಕರ್ನಾಟಕ ಪವರ್ ಕಾರ್ಪೊರೇಷನ್ ಅವರು ಆ ರಿಪೋರ್ಟನ್ನು ಓದಿದಾರೋ ಇಲ್ಲೋ ಗೊತ್ತಿಲ್ಲ, ಅವರೇ ಪ್ರಾಜೆಕ್ಟ್ ಸ್ಯಾಂಕ್ಷನ್ ಮಾಡಿತ್ತು, ಇದುವರೆಗೂ ಯಾವುದನ್ನು ಮಾಡಿಲ್ಲ. ಅದಕ್ಕೆ ಬಿಟ್ಟು ಈಗ ಇನ್ನೊಂದು ಪ್ರಾಜೆಕ್ಟ್ ಆ ಪ್ರದೇಶದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ಇದ್ರ ಬಗ್ಗೆ ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ಈಗ ಪರಿಸರ ಸೂಕ್ಷ್ಮ ಪ್ರದೇಶ ಅಂದರೆ ಪ್ರ ಎಲ್ಲ ಪ್ರದೇಶನೂ ನಾವು ಪರಿಸರ ಸೂಕ್ಷ್ಮ ಅಂತ ಹೇಳಲ್ಲ. ಸಿ ಅದೊಂದು ಪ್ರದೇಶ ಪರಿಸರ ಸೂಕ್ಷ್ಮ ಆಗಬೇಕಾದ್ರೆ ಬಯೋ ಜಿಯೋ ಕ್ಲೈಮೆಟಿಕ್ಕು, ಸೋಷಿಯಲ್, ಎಕಲಾಜಿಕಲ್ ಎಲ್ಲ ಪ್ಯಾರಾಮೀಟ್ರು ಕನ್ಸಿಡರ್ ಮಾಡಿ ಮಾಡ್ತೀವಿ. ನಾವು ಪಶ್ಚಿಮ ಘಟ್ಟ ಅಂತ ಬರೀ ಕನ್ನಡ ಕರ್ನಾಟಕ ಭಾಗ ಮಾತ್ರ ಅಲ್ಲ, ಕೇರಳ, ಗೋವಾ, ಮಹಾರಾಷ್ಟ್ರ ಮತ್ತು ಗುಜರಾತ್. ಕೆಲವೊಮ್ಮೆ ಮಹಾರಾಷ್ಟ್ರದಿಂದ ನನಗೆ ರಿಕ್ವೆಸ್ಟ್ ಬರುತ್ತೆ, ಹಾಗೆ ಕೇರಳದಲ್ಲಿ ಇದಾಗುತ್ತೆ. ಮತ್ತು ಕಳೆದ ವರ್ಷ ಗೋವಾದಲ್ಲಿ ನಾವು ಅಭ್ಯಾಸ ಮಾಡಿದ್ವಿ. ಗೋವಾದಲ್ಲೂ ಮೈನಿಂಗು ಇದ್ರ ಬಗ್ಗೆ ಎಲ್ಲ ಭಾಳಷ್ಟು ಇದನ್ನು ನಾವೆಲ್ಲರೂ ಒಟ್ಟಿಗೆ ಹೋರಾಟ ಮಾಡಬೇಕು. ಬರೀ ಒಂದು ರಾಜ್ಯದವರಲ್ಲ, ಎಲ್ಲರೂ ಮಾಡಬೇಕು. ಬಟ್ ಎಲ್ಲ ಕಡೆಯೂ ಒಂದೇ ರೀತಿಯ ಜನ ಇದ್ದಾರೆ. ಈಗ ನಾನು ದಿ ಕೇರಳದಲ್ಲಿ ಉತ್ತರಪಳ್ಳಿ ನದಿಯ ಇದ್ರ ಬಗ್ಗೆ ಒಂದು ಕಮಿಟಿಲಿ ನನ್ನನ್ನು ಹಾಕಿದ್ದಾರೆ. ಅಲ್ಲಿ ನಾನು ಅಭ್ಯಾಸ ಮಾಡಿದಾಗ ಅಲ್ಲಿನ ತೊಂದರೆ ಏನು? ಮರಳುಗಾರಿಕೆ, ಎರಡನೇದು ಎನ್ಕ್ರೋಚ್ಮೆಂಟ್. ನಮ್ಮ ಮನುಷ್ಯ ಎಷ್ಟು ಗ್ರೀಡಿಯಾಗಿದ್ದಾನೆ ಅಂದರೆ, ತಲೆ ಮೇಲೆ ಒಂದು ಟೋಪಿ ಹಾಕೊಂಡ್ಬಿಟ್ರೆ ಆ ಗ್ರೀಡಿನೆಸ್ ಇನ್ನೂ ಜಾಸ್ತಿ ಇದೆ ಸಿಕ್ಕತ್ತೆ. ಯಾರ್ಯಾರು ಎನ್ಕ್ರೋಚ್ ಮಾಡಿದ್ದಾರೆ ಅಂತ ಹೇಳಿ ಆ ಕೇರಳದಲ್ಲಿ ಅಭ್ಯಾಸ ನಾನು ಅಭ್ಯಾಸ ಮಾಡಿದಾಗ ಶೇಕಡ ಅರವತ್ತರಿಂದ ಅರವ ಎಪ್ಪತ್ತು ಪರ್ಸೆಂಟ್ ಅವರು ಪೊಲಿಟಿಕಲಿ ಇನ್ಫ್ಲೂಯೆನ್ಷಿಯಲ್ ಪೀಪಲ್. ಅವರಲ್ಲಿ ಅಧಿಕಾರ ಇದೆ, ಅವ್ರು ಅದಕ್ಕೋಸ್ಕರ ಈ ರೀತಿಯ ಪ್ರಾಜೆಕ್ಟ್ಗಳನ್ನು ಹಾಕ್ಕೊಂಡು ಇನ್ನೂ ಪರಿಸರನ ಹಾಳು ಮಾಡಲಿಕ್ಕೆ ಹೊರಟಿದ್ದಾರೆ. ನಮ್ಮ ಹೋರಾಟದಲ್ಲಿ ನಾವು ಏನು ಮಾಡಬೇಕಾಗಿದೆ ಅಂದರೆ, ಪರಿಸರದ ಮೌಲ್ಯದ ಬಗ್ಗೆ ನಾವು ಎತ್ತಿ ತೋರಿಸ್ಬೇಕಾಗಿದೆ.
ಒಂದು ಹೆಕ್ಟೇರ್ ಕಾಡಿದ್ರೆ ಅದರಿಂದ ಮನುಷ್ಯರಿಗೆ ಏನೇನು ಅನು ಅನುಕೂಲ ಆಗುತ್ತೆ ಅಂತ ನಮ್ಮ ಅಭ್ಯಾಸದ ಪ್ರಕಾರ ಒಂದು ವರ್ಷಕ್ಕೆ ಒಂದು ಹೆಕ್ಟೇರ್ ಪ್ರದೇಶ, ಕಾಡಿನ ಪ್ರದೇಶದಿಂದ ಒಂದು ಮಿಲಿಯನ್ ರುಪೀಸ್ ಅಷ್ಟು ಬೆನಿಫಿಟ್ ನಮಗಿದೆ. ಅದು ಕಿರು ಅರಣ್ಯ ಉತ್ಪನ್ನ ಇರ್ಬೋದು, ಮತ್ತು ಟಿಂಬರ್ ಇರ್ಬೋದು, ಕಟ್ಟಿಗೆ ಕಟ್ಟಿಗೆ ಇರ್ಬೋದು, ಅಥವಾ ಕಾರ್ಬನ್ ಸಿಕ್ವೆಸ್ಟ್ರೇಷನ್ ಇರ್ಬೋದು. ಇಡೀ ಪಶ್ಚಿಮ ಘಟ್ಟ ನೀವು ಅಭ್ಯಾಸ ಮಾಡಿದಾಗ ಇಡೀ ಪಶ್ಚಿಮ ಘಟ್ಟದಲ್ಲಿ ಒಂದು ಪಾಯಿಂಟ್ ಎರಡು ಮಿಲಿಯನ್ ಗಿಗಾಗ್ರಾಮ್ ಅಷ್ಟು ಕಾರ್ಬನ್ ಶೇಖರಣೆ ಆಗಿದೆ. ಅದು ಸೈಲೆಂಟಾಗಿ ನಮ್ಮ ಇಡೀ ನಮ್ಮ ತಮಗೆಲ್ರಿಗೂ ಗೊತ್ತು, ನಮಗಿರೋದು ಒಂದೇ ಭೂಮಿ. ಆ ಭೂಮಿಲಿ ಉತ್ಪನ್ನ ಆಗೋ ಕಾರ್ಬನನ್ನು ಶೇಖರಣೆ ಆಗ್ತಾ ಇರೋದು ನಮ್ಮ ಕಾಡಿನಲ್ಲಿ. ಪ್ರತಿ ವರ್ಷ ಮೂವತ್ತೇಳು ಸಾವಿರ ಗಿಗಾಗ್ರಾಮ್ ಅಷ್ಟು ಕಾರ್ಬನ್ ಶೇಖರಣೆ ಆಗ್ತಾ ಇದೆ. ಅದ್ರ ಮೌಲ್ಯ ಎಷ್ಟು ಅಂತ ನಾವು ಅಂದಾಜು ಹಾಕಿದಾಗ ಹಂಡ್ರೆಡ್ ಬಿಲಿಯನ್ ರುಪೀಸ್ ಅಂತ ನಮ್ಗೆ ತಿಳಿದು ಬರುತ್ತೆ. ಅಂದರೆ one point four billion dollars. So ಅಂದರೆ ಈ ರೀತಿಯ ಇದು. ಮತ್ತು ಎರಡನೇದು, ನೂರಾರು ನದಿಗಳು ಉಗಮವಾಗುವ ಪ್ರದೇಶ, ಅಲ್ಲಿ ದೊರೆಯುವ ನೀರಿನಿಂದ ಇಡೀ ದಕ್ಷಿಣ ಭಾರತಕ್ಕೆ ನಮಗೆ ವಾಟರ್ ಸೆಕ್ಯೂರಿಟಿ ಇದೆ. ಹಾಗಾಗಿ ನಮ್ಮಲ್ಲಿ ಫುಡ್, ಆಹಾರದ ಸುಭದ್ರತೆಯೂ ಇದೆ. ನಮ್ಮ ಅಭ್ಯಾಸದ ಪ್ರಕಾರ ನಾಲ್ಕು ರಿವರ್ ಬೇಸಿನಲ್ಲಿ ನಾವು ಸತತವಾಗಿ ಮೂರು ವರ್ಷ ಅಭ್ಯಾಸ ಮಾಡಿದ್ವಿ. ಮಳೆ ಬಂದಾಗ ಜಲನಯನ ಪ್ರದೇಶದಲ್ಲಿ ಎಷ್ಟು ನೀರು ಶೇಖರಣೆ ಆಗುತ್ತೆ ಅಂತ ಬಾ ವಿಧ ವಿಧವಾದ ಜಲನಯನ ಪ್ರದೇಶ ತಗೊಂಡ್ವಿ. ಒಂದು ಜಲನಯನ ಪ್ರದೇಶ ಸ್ಥಳೀಯ ಪ್ರಭೇದ ಕಾಡುಗಳಿರೋ ಪ್ರದೇಶ, ಎರಡನೇದು ನಡುತೋಪು, ಮೂರನೇದು ಬೋಳಾಗಿರೋ ಇದು, ನಾಲ್ಕನೇದು ಬರೀ ಬಿಲ್ಡಿಂಗ್ಸ್ ಇರೋ ಜಲನಯನ ಪ್ರದೇಶ. ನಮ್ಮ ಅಭ್ಯಾಸದ ಪ್ರಕಾರ ಮಳೆ ಬಿದ್ದಾಗ ಶೇಕಡ ಎಪ್ಪತ್ತರಷ್ಟು ಮಳೆಯ ನೀರು ಹಿಂಗುವುದು ಸ್ಥಳೀಯ ಪ್ರಭೇದ ಇರುವ ಕಾಡುಗಳು. ಆ ಮಳೆ ನೀರು ಹಿಂಗಿರೋದ್ರಿಂದ ಮುಂದಿನ ಎಂಟು ತಿಂಗಳು ಜನರಿಗೆ ನೀರಿನ ಲಭ್ಯತೆ ಇದೆ. ಅಂದರೆ ಎಲ್ಲೆಲ್ಲಿ ಸ್ಥಳೀಯ ಪ್ರಭೇದ ಕಾಡುಗಳಿದೆಯೋ ಅಲ್ಲಿಯ ಜರಿಗಳಲ್ಲಿ, ನದಿಗಳಲ್ಲಿ, ಕೆರೆಗಳಲ್ಲಿ ಹನ್ನೆರಡು ತಿಂಗಳು ನೀರು ಇರಲಿಕ್ಕೆ ಮೂಲ ಕಾರಣ ನಾವು ಆ ನೀರು ಶೇಖರಣೆ ಆಗೋದಕ್ಕೆ ಅನುವು ಮಾಡಿಕೊಡ್ತಾ ಇರೋದು. ಅಂದರೆ ಕಾಡಿನ ಮೂಲಕ. ಎಲ್ಲಿ ನಡುತೋಪಾಗಿದೆಯೋ ರಬ್ಬರು ಇದೆಲ್ಲ, ಅಲ್ಲಿ ಎಂಟು ತಿಂಗಳು ಮಾತ್ರ ನೀರಿನ ಲಭ್ಯತೆ ಇದೆ. ಎಲ್ಲಿ ಕಾಡು ಬೋಳಾಗಿದೆಯೋ ನಾಲ್ಕು ತಿಂಗಳು ಮಳೆಗಾಲದಲ್ಲಿ ಮಾತ್ರ ನೀರಿದೆ. ನೀವು ಕೇಳ್ಬೋದು, ಮಳೆ ನೀರು ಶೇಖರಣೆ ಆಗೋದ್ರಿಂದ ಜನಕ್ಕೇನು ಅನುಕೂಲ ಅಂತ. ರೈತಾಪಿ ಜನರಿಗೆ ನೀರಿದ್ರೂ ಮಾತ್ರ ದ ಸುಭಿಕ್ಷೆ ಇರುತ್ತೆ ಮನೇಲಿ. ಎಲ್ಲಿ ವರ್ಷವಿಡೀ ನೀರಿದೆಯೋ ಅಲ್ಲಿ ರೈತ ಮೂರು ಬೆಳೆ ಬೆಳೀತಾರೆ, ಇಲ್ಲದೆ ಹೋದರೆ ಕ್ಯಾಶ್ ಕ್ರಾಪ್ ಅಡಿಕೆ, ತೆಂಗು ಬೆಳೀತಾರೆ. ಅವರ ಆದಾಯ ಒಂದು ಎಕರೆಗೆ ಒಂದು ಲಕ್ಷದ ಐವತ್ನಾಲ್ಕು ಸಾವಿರ ರೂಪಾಯಿ. ಎಲ್ಲಿ ಇದು ಬೋಳಾಗಿದೆಯೋ ಅಲ್ಲಿ ಮೂವತ್ತೆರಡು ಸಾವಿರ ರೂಪಾಯಿ ಒಂದು ಎಕರೆಗಿದೆ. ರೈತಾಪಿ ಜನಕ್ಕೆ ಆದಾಯ ಬೇಕಿದ್ರೆ ಕಾಡಿನ ದ ನಂಟು ಇರಲೇಬೇಕಾಗಿದೆ. ಕಾಡನ್ನು ತೆಗೆದು ನಾವು ಉಳಿತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಎರಡನೇದು ಇಳುವರಿ ನೀವು ನೋಡಿ, ಎಲ್ಲಿ ಕಾಡಿದೆಯೋ ಅಲ್ಲಿರುವ ಸುತ್ತಮುತ್ತ ಬೆಳೆಯೋ ಬೆಳೆ ಎರಡರಷ್ಟು ಇಳುವರಿ ಜಾಸ್ತಿ ಇದೆ. ನೀವು ಭತ್ತ ತಗೊಂಡ್ರೆ ಹದಿನಾಲ್ಕರಿಂದ ಹದಿನೆಂಟು ಕ್ವಿಂಟಾಲ್ ಒಂದು ಎಕರೆಗಿದ್ದರೆ ಅದೇನೇ ಬೇರೆ ಪ್ರದೇಶದಲ್ಲಿ ಆರರಿಂದ ಎಂಟು ಕ್ವಿಂಟಾಲ್ ಇದೆ. ಅದಕ್ಕೆ ಕಾರಣ ಏನು ಅಂದರೆ ಪರಾಗಸ್ಪರ್ಶ, ಪರಾಗಸ್ಪರ್ಶ ಕ್ರಿಯೆ. ಎಲ್ಲೆಲ್ಲಿ ಕಾಡಿದೆಯೋ ಪರಾಗಸ್ಪರ್ಶ ಮಾಡೋ ಕ್ರಿಮಿಗಳು ಬಹಳಷ್ಟು ಇರೋದ್ರಿಂದ, ದುಂಬಿ ಇರಬಹುದು, ಚಿಟ್ಟೆ ಇರಬಹುದು, ಅವುಗಳು ಇರೋದ್ರಿಂದ ಅಲ್ಲಿ ಪರಾಗಸ್ಪರ್ಶ ಕ್ರಿಯೆ ಬಹಳ ಚೆನ್ನಾಗಾಗೋದ್ರಿಂದ ಅಲ್ಲಿ ಇಳುವರಿ ಎರಡರಷ್ಟಿದೆ. ನಾನು ಸರ್ಕಾರ, ಕೇಂದ್ರ ಸರ್ಕಾರಕ್ಕೂ ಲೇಖನ ಬರೆದಾಗ ಅಥವಾ ಹೇಳೋದು ಇಷ್ಟೇ, ನೀವೇನೂ ಮಾಡಬೇಡಿ, ನಮ್ಗೆ ಹತ್ತು ಸಾವಿರ ಕೊಡಬೇಡಿ ರೈತರಿಗೆ, ಕಾಡನ್ನು ಸಮೃದ್ಧವಾಗಿರೋದಕ್ಕೆ ಬಿಟ್ಕೊಡಿ ಅಷ್ಟೇ ಇದು ಮಾಡಿ. ಇಂತಹ ವಿಷಯಗಳನ್ನು ನಮ್ಮ ಸಂಶೋಧನೆ ಮೂಲಕ ನಾವು ಮಾಡಿ ಸರ್ಕಾರಕ್ಕೆ ಎಚ್ಚೆತ್ತು ಇದು ಮಾಡಿದ್ದೀವಿ. ಬಹಳಷ್ಟು ಸತಿ ನಾನು ಲೇಖನ ಬರೆದಿದ್ದೀನಿ, ಬಹಳಷ್ಟು ಸತಿ ಪ್ರೈಮ್ ಮಿನಿಸ್ಟರ್ಗೆ ಲೆಟ್ರ್ ಬರೆದಿದ್ದೀನಿ. ಕೆಲವೊಂದು ಪ್ರಾಜೆಕ್ಟಲ್ಲಿ ಕೆಲವೊಂದು ಅದರಲ್ಲಿ ಸಕ್ಸಸ್ ಆಗಿದೆ, ಕೆಲವೊಂದು ಕಡೆ ನಮಗೆ ಅಂಥ ಸಕ್ಸಸ್ ಆಗಿಲ್ಲ. ಬಟ್ ಈಗ ನೀವು ಶರಾವತಿ ಇರಬಹುದು ಅಥವಾ ಅಘನಾಶಿನಿ ಇರಬಹುದು ಅಥವಾ ಇದು ಈಗ ಒಂದು ಕಡೆ ಅಘನಾಶಿನಿ ನದಿ ನೋಡಿದ್ರೆ ಫ್ರೀ ಫ್ಲೋಯಿಂಗ್ ರಿವರ್, ಇವಾಗ ಯಾವುದೇ ರೀತಿ ಪ್ರಾಜೆಕ್ಟ್ ಇಲ್ಲ. ಆ ಫ್ರೀ ಫ್ಲೋಯಿಂಗ್ ರಿವರ್ ಆಗಿರೋದ್ರಿಂದ ನೀರು ಸರಾಗವಾಗಿ ಹರಿದು ಹೋಗೋದ್ರಿಂದ ಅಲ್ಲಿ ದಿ ಅಳಿವೆ ಪ್ರದೇಶದಲ್ಲಿ, ನೀವು ಅಘನಾಶಿನಿ ಎಸ್ಚುರಿ ಇದೆಯಲ್ಲ, ಆ ಅಳಿವೆ ಪ್ರದೇಶದಲ್ಲಿ ಇರುವ ಜೀವ ವೈವಿಧ್ಯತೆ ನೋಡಿ, ಮತ್ತು ಅದು ಅಲ್ಲಿ ಜನರ ಅವಲಂಬನೆ ಇದನ್ನು ನೀವು ನೋಡಿದಾಗ ಹೈಯೆಸ್ಟ್ ಬಯೋಡೈವರ್ಸಿಟಿ ಆ ಪ್ರದೇಶದಲ್ಲಿದೆ. ಅದಷ್ಟೇ ಅಲ್ಲ, ಅಲ್ಲಿಯ ನ ಏಳು ಸಾವಿರ ಮನೆ ಇದು ದಿ ಮೀನುಗಾರರು ಆ ಅಳಿವೆ ಪ್ರದೇಶದ ಮೇಲೆ ಡಿಪೆಂಡ್ ಆಗಿದೆ. ಬರೀ ಚಿಪ್ನಿಂದ ನೀವು ನೋಡಿದ್ರೆ ವರ್ಷಕ್ಕೆ ಇಪ್ಪತ್ತೆರಡು ಸಾವಿರ ಟನ್ನಷ್ಟು ಚಿಪ್ಪಿನ ಉತ್ಪಾದನೆ ಎಲ್ಲ ಆಗುತ್ತೆ, ಅರವತ್ತಾರು ಕೋಟಿಯಷ್ಟು ಆದಾಯ ಇದೆ. ಅದೇ ನೀವು ಅದೇ ಪ್ರದೇಶದಲ್ಲಿ ಎಲ್ಲನೂ ಮೀನು, ಉಪ್ಪು, ಮರಳು ಎಲ್ಲನೂ ತಗೊಂಡಾಗ ಒಂದು ಎಕರೆಗೆ ಹತ್ತು ಲಕ್ಷ ಅಷ್ಟು ನಮ್ಮ ಅಘನಾಶಿನಿಯಲ್ಲಿದೆ. ಅದೇ ನೀವು ಶರಾವತಿಲಿ ನೋಡಿ ಅಥವಾ ಕಾಳಿಲಿ ನೋಡಿ, ಎಲ್ಲಿ ಡ್ಯಾಮ್ ಆಗಿದೆಯೋ ಅಲ್ಲಿ ಒಂದು ಎಕರೆಗೆ ಎರಡು ಲಕ್ಷದಷ್ಟು ಮಾತ್ರ ಇದೆ, ಎರಡೂವರೆ ಲಕ್ಷ ಶರಾವತಿಯಲ್ಲಿದೆ. ಹೀಗಾಗಿ ನಾವು ಈ ರೀತಿಯ ಬೃಹತ್ ಪ್ರಾಜೆಕ್ಟ್ಗಳನ್ನು ಮಾಡಿದಾಗ ಅಲ್ಲಿ ದಿ ಕರಾವಳಿ ಪ್ರದೇಶದಲ್ಲಿರುವ ಮೀನುಗಾರರಿಗೆ ಹೊಡೆತ ಬೀಳುತ್ತೆ. ಸಿ ಅಲ್ಲಿ ಮತ್ತೆ ಎರಡನೇದು ಉಪ್ಪಿನ ನೀರು ಅಲ್ಲಿ ಒಳಗಡೆ ಬರೋದು ಜಾಸ್ತಿ ಆಗುತ್ತೆ. ನಾವು ಕಳೆದ ರಿಪೋರ್ಟಲ್ಲಿ ಹೇಳಿದೆ, ಸೆಲಿನಿಟಿ ಇಂಗ್ರೇಷನ್ ಆಗ್ತಾ ಇದೆ, ನೀರು ಹರಿದು ಹೋಗ್ತಾ ಇರೋ ಹೋಗ್ತಾ ಇದೆ. ಈ ಮೂರ್ಖ ಶಿಖಾಮಣಿಗಳಿಗೆ ನದಿಲಿ ಹೋಗೋ ನೀರು ಸಮುದ್ರಕ್ಕೆ ಸೇರಿದ್ರೆ ತೊಂದರೆ ಅಂತಾರೆ, ಅದು ವೇಸ್ಟ್ ಅಂತಾರೆ. ನನ್ನ ಪ್ರಕಾರ waste bodies only think like that.
ಆ ನೀರು ಅಲ್ಲಿಗೆ ಹೋಗದೆ ಹೋದರೆ ಉಪ್ಪಿನ ನೀರು ಒಳಗಡೆ ಬರೋದ್ರಿಂದ ನಮ್ಮ ಆಹಾರ ಇದು ಬೆಳೆ ಎಲ್ಲದಕ್ಕೂ ಹೊಡೆತ ಬೀಳುತ್ತೆ ಅನ್ನೋದು ನಮ್ಮ ಅಭ್ಯಾಸದಿಂದ ತಿಳಿದು ಬಂದಿದೆ. ಯಾವುದನ್ನು ಬಹಳ ಕೂಲಂಕುಷವಾಗಿ ಇಂಟಿಗ್ರೇಟೆಡ್ ಅಪ್ರೋಚ್ ಇಲ್ಲ. ಎಲ್ಲ ಒಂದು ಪೀಸ್ ಮೀಲ್ ಇದು. ಅವರಿಗೆ ಆ ಪ್ರಾಜೆಕ್ಟಿಂದ ಎಷ್ಟು ದುಡ್ಡು ಬರುತ್ತೆ ಅದಷ್ಟೇ ಅವರ ಯೋಚನೆ ಹೊರತು ಅವ್ರ ಮ ಇದು ಯಾವುದೇ ಜನ ಕಲ್ಯಾಣಕ್ಕಾಗಿ ಅಥವಾ ಸ್ಥಳೀಯದ ಇಂಪ್ರೂವ್ಮೆಂಟ್ಗಾಗಿ ಯಾವ ಪ್ರಾಜೆಕ್ಟನ್ನು ಅವ್ರು ಮಾಡ್ತಾ ಇರೋದು ನನಗೆ ಅನಿಸ್ತಾ ಇಲ್ಲ. ಯಾಕಂದ್ರೆ ನಾನು ಬಹಳಷ್ಟು ಬ ಇದರಲ್ಲಿ ಕೇರಳದಲ್ಲಿ ಕೆಲಸ ಮಾಡ್ತೇನೆ, ಕರ್ನಾಟಕದಲ್ಲಿ, ಗೋವಾದಲ್ಲಿ, ಮಹಾರಾಷ್ಟ್ರದಲ್ಲಿ ಮತ್ತು ಬೆಂಗಳೂರಲ್ಲಿ. ಬೆಂಗಳೂರು ಕೆರೆಗಳ ಬಗ್ಗೆ ಇದೆಲ್ಲ. ಇವಾಗ ಎತ್ತಿನ ಹೊಳೆ ಬಗ್ಗೆ ನಮ್ಮ ಅನಂತ ಆಶಿ ಸರ್ ಮತ್ತು ಕೇಶ್ ಹರ್ವ ಅವ್ರ ಬಗ್ಗೆ ಇದು ಉಲ್ಲೇಖ ಮಾಡಿದ್ರು. ಇವರು ಪ್ರಾಜೆಕ್ಟ್ ಪ್ರಪೋಸಲ್ ಮಾಡಿದಾಗ ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರಿದೆ ಅಂತ ಹೇಳಿದ್ರು. ನಾವು ಅಭ್ಯಾಸ ಮಾಡಿದಾಗ ಹನ್ನೆರಡು ಪಾಯಿಂಟ್ ಎಂಟು ಎಂಟು ಟಿ ಎಮ್ ಸಿ ಅಷ್ಟು ನೀರು ಮಾತ್ರ ಅಲ್ಲಿದೆ. ಆ ಹನ್ನೆರಡು ಪಾಯಿಂಟ್ ಎಂಟು ಟಿ ಎಮ್ ಸಿ ನೀರಲ್ಲಿ ಒಂಬತ್ತು ಟಿ ಎಮ್ ಸಿ ನೀರು ಸ್ಥಳೀಯ ಜನರಿಗೆ ವ್ಯವಸಾಯ ಮತ್ತು ಮೀನುಗಾರಿಕೆಗೆ ಬೇಕು. ಇನ್ನು ಎರಡು ಟಿ ಎಮ್ ಸಿ ಅಥವಾ ಮೂರು ಟಿ ಎಮ್ ಸಿ ಅಲ್ಲಿ ಎಕಲಾಜಿಕಲ್ ಫ್ಲೋ ಅಂತ ಹೇಳಿ ನಾವು ರಿಟೈನ್ ಮಾಡಬೇಕು. ಅದೆಲ್ಲ ಮಾಡಿದ ಮೇಲೆ ಎಷ್ಟು ನೀರು ಉಳಿಯುತ್ತೆ? Point eight five T M C. ನಾನು ಟು ಟ್ರಾನ್ಸ್ಫರ್ ನಾನು ಫಸ್ಟ್ ಲೇಖನ ಬರೆದಾಗ where is twenty four T M C ಅಂತ ಬರೆದೆ. ಆಗ ನಾನೇನೋ ಬಹಳ ತಪ್ಪು ಮಾಡಿದ್ದೀನಿ ಅಂದ್ಬಿಟ್ಟು ಬಹಳಷ್ಟು ರಾಜಕೀಯ ವ್ಯಕ್ತಿಗಳು ಮತ್ತು ಅಧಿಕಾರಿಗಳು ನನ್ನ ಮೇಲೆ ಬಹಳಷ್ಟು ಹೊಡೆದಾಟ ಮಾಡಿದ್ರು. ಅದಷ್ಟೇ ಅಲ್ಲ, ಆ ಇದರಲ್ಲಿ point eight five T M C to transfer point eight five T M C why are you spending thirteen thousand ಅಂತ ಎರಡನೇ ಲೇಖನ ಬರೆದೆ. ಹತ್ತು ಹನ್ನೆರಡು ವರ್ಷ ಆದ ಮೇಲೆ ಆ ಹದಿಮೂರು ಸಾವಿರ ಕೋಟಿ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ, ಇಪ್ಪತ್ನಾಲ್ಕು ಸಾವಿರ ಕೋಟಿ ಆಯಿತು. ಇವರು ವೇಸ್ಟ್ ಮಾಡಲಿಕ್ಕೆ ಒಂದು ಇದಿಲ್ವ, ಅಕೌಂಟಬಿಲಿಟಿ ನಮ್ಮ ಸಿಸ್ಟಮಲ್ಲಿ ಇಲ್ವಾ? ಎಲ್ಲಿವರೆಗೆ ಜುಡಿಷಿಯರಿ ಎನ್ವೈರ್ಮೆಂಟಲಿ ಲಿಟ್ರೇಟ್ ಆಗಲ್ವೋ ಅಲ್ಲಿವರೆಗೂ ನಮ್ಗೆ ಈ ತೊಂದರೆಗಳಿರುತ್ತೆ. ಕೆಲವೊಮ್ಮೆ ನಮ್ಗೆ ಹಿನ್ನಡೆ ಆಗ್ತಾ ಇದೆ ಜುಡಿಷಿಯರಿಯಲ್ಲಿ. ಯಾಕಂದರೆ ಕೆಲವೊಂದು ತೀರ್ಪುಗಳಲ್ಲಿ ಸಮರ್ಪಕ ತೀರ್ಪು ಬರ್ತಾ ಇಲ್ಲ. ಯಾಕಂದರೆ ಅವರಿಗೆ ಎನ್ವೈರ್ಮೆಂಟಲ್ ಇದ್ರ ಬಗ್ಗೆ, ಪರಿಸರದ ಬಗ್ಗೆ ಕೆಲವೊಂದು ಇದಿಲ್ಲ. ಈಗ ಪರಿಸರ ಸೂಕ್ಷ್ಮ ಪ್ರದೇಶದ ಬಗ್ಗೆ ನಾನು ಉಲ್ಲೇಖ ಮಾಡಿದೆ. ಅದು ಜುಡಿಷಿಯರಿಗೆ ಹೋದಾಗ ಸುಪ್ರೀಂ ಕೋರ್ಟ್ನವರು, ಹಸಿರು ಬೆಂಚ್ನವರು ಪ್ರತಿಯೊಂದು ರಾಜ್ಯಕ್ಕೆ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಯಾವ ಯಾವ ಹಳ್ಳಿಗಳು ಪರಿಸರ ಸೂಕ್ಷ್ಮ ಪ್ರದೇಶ ಒಂದು ಎರಡು ಮೂರು ಲಿಸ್ಟ್ ಮಾಡಿಕೊಡಿ ಅಂತಂದರು. ಯಾವ ರಾಜ್ಯದವರು ಅದು ಮಾಡಲಿಕ್ಕೆ ತಯಾರಿರಲಿಲ್ಲ. ನಾನು ಡೆಲ್ಲಿಗೆ ಹೋದಾಗ ಹಸಿರು ಬೆಂಚಿನ ಒಬ್ಬ ಎಕ್ಸ್ಪರ್ಟ್ ಅವ್ರು ಹೇಳಿದ್ರು, ಟಿ we are ಇದು ನಮ್ಮ ಇದು ಕೇಳ್ತಾ ಇದ್ದೀವಿ, ಯಾರೂ ಮಾಡ್ತಾ ಇಲ್ಲ, ನಿಮ್ಮ ಕೈಯಿಂದ ಏನಾದ್ರು ಸಾಧ್ಯನಾ ಅಂತ. ನಾನು ಹೇಳಿದೆ, ನನಗೆ ಆರು ತಿಂಗಳು ಟೈಮ್ ಕೊಡಿ, ನಾನು ಮಾಡಿಕೊಡ್ತೀನಿ ಅಂತ. ನಾವು ಅದನ್ನು ಡೆವಲಪ್ ಮಾಡಿ ಸಹ್ಯಾದ್ರಿ ಅಂಥೇಳಿ ಒಂದು ಆ್ಯಪನ್ನು ಡೆವಲಪ್ ಮಾಡಿದ್ದೀವಿ. ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಗೂಗಲ್ ಪ್ಲೇಸ್ಟೋರಲ್ಲಿದೆ. ಅದ್ರ ಮೂಲಕ ನಿಮಗೆ ಯಾವ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲಿ ಯಾವುದಾದ್ರು ಪರಿಸರ ಸೂಕ್ಷ್ಮ ಹಳ್ಳಿಗಳು ಒಂದು ಎರಡು ಮೂರು ನಾಲ್ಕು ಇದೆ ಅನ್ನೋದು ಗೊತ್ತು ತಿಳಿದು ಬರುತ್ತೆ.
ಪರಿಸರ ಸೂಕ್ಷ್ಮ ಪ್ರದೇಶ ನಾವು ಸಂರಕ್ಷಣೆ ಮಾಡದೆ ಹೋದ್ರೆ ಏನು ಅನಾಹುತ ಆಗುತ್ತೆ ಅನ್ನೋದು ನೀವು ತಿಳ್ಕೊಳ್ಬೇಕಾದ್ರೆ ವಯನಾಡಿಗೆ ಹೋಗಿ. ವಯನಾಡು ಆ ಹಳ್ಳಿಗಳು ಪರಿಸರ ಸೂಕ್ಷ್ಮ ಪ್ರದೇಶ ಒಂದು. ಅದನ್ನು ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಹೇಳಿ ಟೀ ಪ್ಲಾಂಟೇಶನ್ ಅವರು ಕಾಡನ್ನು ತೆಗೆದ್ರು, ಹಾಳು ಮಾಡಿದ್ರು. ನೂರೈವತ್ತು ಮನೆಯವರು ಅಲ್ಲಿ ಉಳ್ಕೊಂಡಿದ್ರು. ಕಳೆದ ವರ್ಷ ಮಳೆ ಆದಾಗ ನೂರೈವತ್ತು ಮನೆಯವರು ವಾಶ್ ಔಟ್ ಆದರು. Entire community washed away. See, ಅದು ದುರಂತ. ಎಲ್ಲೋ ಮುಂಬೈಯಲ್ಲಿ ಅಥವಾ ಬೆಂಗಳೂರಲ್ಲಿರುವ ದುರಂಕಾರಿ ಕ್ಯಾಪಿಟಲಿಸ್ಟು ಅಲ್ಲಿ ಈ ರೀತಿಯ ಹಾಳಾಗೋದಕ್ಕೆ ಮಾಡ್ತಾನೆ. ಅವ್ನು ಮಾಡೋದ್ರಿಂದ ನೂರೈವತ್ತು ಮನೆಯವರು ಇವತ್ತು ನಮ್ಮೊಟ್ಟಿಗಿಲ್ಲ. ಸಿ, ಪರಿಸರ ಪ್ರದೇಶ ನಾವು ಸಂರಕ್ಷಿಸಿದ್ರೆ, ನಾನು ಇನ್ನೊಂದು ಸೆಂಟೆನ್ಸ್ ಹೇಳಿ ಎಂಡ್ ಮಾಡ್ತೇನೆ. ಎಲ್ಲಿವರೆಗೆ ಭೂತಾಯಿಗೆ ಹಸಿರು ಕವಚ, ಸ್ಥಳೀಯ ಪ್ರಭೇದದ ಹಸಿರು ಕವಚ ಇರುತ್ತೋ ಆ ಭೂತಾಯಿ ವರ್ಷವಿಡೀ ನೀರು ನಮ್ಗೆ ಕೊಡ್ತಾರೆ. ಎಲ್ಲಿ ಆ ಹಸಿರು ಕವಚ ನಾವು ಕಡಿಮೆ ಮಾಡ್ತೀವೋ ಆಗ ನಮಗೆ ನೀರಿನ ಹೊಡೆತ ಬೀಳುತ್ತೆ. ಹಾಗಾಗಿ ಪ್ರತಿಯೊಂದು ಪ್ರದೇಶದಲ್ಲೂ ನೀರಿನ ಸ್ಕೇರ್ಸಿಟಿ ಯಾಕಿದೆ ಅಂದರೆ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಈ ರೀತಿಯ ಲಿಂಕೇಜಸ್. ಈಗ ಬೆಂಗಳೂರಿನಲ್ಲಿ ನೀರು ತರಬೇಕಾದ್ರೆ ಇಲ್ಲಿ ಬೆಂಗಳೂರಿನಲ್ಲಿ ಆಫೀಸ್ನಲ್ಲಿ ಕೂತ್ಕೊಂಡು ಲಿಂಗನಮಕ್ಕಿಗೆ ಡ್ಯಾಮ್ ನೋಡ್ತಾರೆ. ನಾವು ಬೆಂಗಳೂರಿನಲ್ಲಿ ಎಷ್ಟು ಮಳೆ ಬರುತ್ತೆ ಅಂತ ಅಭ್ಯಾಸ ಮಾಡಿದಾಗ ಶ ಸರಾಸರಿ ಏಳ್ನೂರಿಂದ ಎಂಟುನೂರು ಮಿಲಿಮೀಟ್ರ್ ಬೀಳುತ್ತೆ ನಮ್ಮ ಬೆಂಗಳೂರಿನಲ್ಲಿ ಮಳೆ. ಅದನ್ನು ಹಿಡಿದಿಟ್ಕೊಂಡ್ರೆ ಹದಿನೈದು ಟಿ ಎಮ್ ಸಿ ಅಷ್ಟು ನೀರಿದೆ. ನಮ್ಮ ಬೆಂಗಳೂರಿಗೆ ಬೇಕಾಗಿರೋದೆಷ್ಟು? ಹದಿನೆಂಟು ಟಿ ಎಮ್ ಸಿ. ಅಂದರೆ ಶೇಕಡ ಎಪ್ಪತ್ತರಷ್ಟು ಮಳೆ ನೀರು ನಮ್ಮ ನೀರಿನ ಬವಣೆಯನ್ನು ಕಡಿಮೆ ಮಾಡೋಕ್ಕೆ ಸಾಧ್ಯ. ಅದನ್ನು ಮಾಡಬೇಕಾದ್ರೆ ನಾವೇನು ಮಾಡಬೇಕು? ಒಂದು, ಪ್ರತಿಯೊಬ್ಬರು ಮಳೆ ನೀರು ಕೊಯ್ಲು ಮಾಡ್ಕೊಳ್ಳೋದು. ಎರಡನೇದು, ಎಲ್ಲೆಲ್ಲಿ ಕೆರೆಗಳಿದೆಯೋ ಕೆರೆಗಳನ್ನು ಪುನಶ್ಚೇತನ ಮಾಡಿ ಕೆರೆಗಳ ಮೂಲಕ ನೀರನ್ನು ಹಿಡಿದಿಟ್ಕೊಂಡ್ರೆ ಅಲ್ಲಿ ಅಂತರ್ಜಲ ವೃದ್ಧಿ ಆಗುತ್ತೆ. ನೀವು ಕೇಳ್ಬೋದು, ನೀವು ಮಾಡಿದ್ದಕ್ಕೆ ಏನಾದ್ರು ಪ್ರೂಫ್ ಇದೆ ಅಂತ. ಸಾರ್ಕಿ ಲೇಕು ಕಳೆದ ಮೂರು ವರ್ಷದ ಹಿಂದೆ ಪುನಶ್ಚೇತನ ಆಯಿತು. ಪುನಶ್ಚೇತನ ಆಗಿದ ಒಂದೇ ವರ್ಷದಲ್ಲಿ ಮುನ್ನೂರ ಇಪ್ಪತ್ತು ಅಡಿಯಷ್ಟು ನೀರು ವೃದ್ಧಿಯಾಗಿದೆ ಸಾರ್ಕಿ ಲೇಕ್ ಸುತ್ತಮುತ್ತ ಪ್ರದೇಶದಲ್ಲಿ. ಕಳೆದ ವರ್ಷ ಇಡೀ ಬೆಂಗಳೂರಿನಲ್ಲಿ ನೀರಿನ ಪ್ರಾಬ್ಲಮ್ ಇತ್ತು, ಮತ್ತು ಪ್ರತಿಯೊಂದು ಪ್ರದೇಶದಲ್ಲಿ ಹೀಟ್ ವೇವ್ ಪ್ರಾಬ್ಲಮ್ ಇತ್ತು. ಆದರೆ ಸಾರಕ್ಕಿ ಲೇಕಲ್ಲಿ ಕೆರೆಯಲ್ಲಿ ನೀರಿತ್ತು, ಸುತ್ತಮುತ್ತ ಅಂತರ್ಜಲದಲ್ಲಿ ಬಹಳಷ್ಟು ನೀರಿದ್ದಿದ್ದರಿಂದ ಅಲ್ಲಿ ತೇವಾಂಶ ಜಾಸ್ತಿ ಇದ್ದರಿಂದ ಅಟ್ಲೀಸ್ಟ್ ಎರಡರಿಂದ ಮೂರು ಡಿಗ್ರಿ ಟೆಂಪ್ರೇಚರ್ ಕಡಿಮೆನೇ ಇತ್ತು ಅಲ್ಲಿ. ಮತ್ತು ಅಲ್ಲಿ ನೀರಿನ ಬವಣೆ ಇರಲಿಲ್ಲ. ನಮ್ಮ ದೇಶ ಬಯಲುಸೀಮೆಯಲ್ಲಿ ನೀರಿನ ಬವಣೆ ಕಡಿಮೆ ಮಾಡಬೇಕಾದ್ರೆ ಕೆರೆಗಳ ಪುನಶ್ಚೇತನ ಮಾಡಲೇಬೇಕಾಗಿದೆ. ಬಯಲುಸೀಮೆ ಜನಕ್ಕೆ ಅಲ್ಲಿ ಕೂತ್ಕೊಂಡ್ಬಿಟ್ಟು ನಾನು ಲಿಂಗನಮಕ್ಕಿಯಿಂದ ನೀರು ತರ್ತೀನಿ, ಅಘನಾಶಿನಿಯಿಂದ ನೀರು ತರ್ತೀನಿ ಅಂಥೇಳಿ ಯಾವುದೋ ಪುಡಾರಿ ಮೂಲಕ ಮಾಡಿಸೋದು ಸರಿಯೇ ಅಲ್ಲ. ಹಾಗಾಗಿ ನಾವು ಪ್ರತಿಯೊಂದು ಅದೇ ಬಯಲುಸೀಮೆ ಪ್ರದೇಶದಲ್ಲಿ ಬಹಳಷ್ಟು ಕೆರೆಗಳು ಯಾಕಿದೆ ಅಂತ ನೀವು ನೋಡಿದ್ರೆ ನಮ್ಮ ಆ, ಕೋಲಾರದಲ್ಲಿ ನೋಡಿ, ನಂಬರ್ ಆಫ್ ಲೇಕ್ ಎಷ್ಟಿದೆ ಅಲ್ಲಿ, highest number four thousand to five thousand ಕೆರೆ ಅಲ್ಲಿದೆ. ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು ಸುರಾಜ್ಯ ಅಂತ. ಸ್ಥಳೀಯರಿಗೆ ಬೇಕಾದ ನೀರು, ಆಹಾರ ಸ್ಥಳೀಯ ಅಲ್ಲೇ ಮಾಡಿದ್ರೆ ಅದು ಸುರಾಜ್ಯ ಅಂತ. ಈಗ ನಾವು ಸುರಾಜ್ಯ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ನಾವು ದುಡ್ಡಿನ ಆಸೆಗಾಗಿ ಎಲ್ಲ ಪ- ಪರಿಸರ ಸೂಕ್ಷ್ಮ ಪ್ರದೇಶಗಳನ್ನು ಹಾಳು ಮಾಡ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ನಾನೊಂದು ಇದಕ್ಕೆ ಹೋದಾಗ
ಒಂಚೂರು ಹಿಂದೆ ಇಡಿ.
ಸಿ ಒಂದು ಅಲ್ಲ, ಒಂದು ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ಯಾವ ಪ್ರಾಜೆಕ್ಟು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಆಫ್ ಆಲ್ ಈಗ ಅಲ್ಲಿ ಪ್ರಾಜೆಕ್ಟ್ ಬೇಕಿದೆಯಾ? ಅವರ ಇದೇನು ಎಲೆಕ್ಟ್ರಿಸಿಟಿ ಜನರೇಟ್ ಮಾಡ್ತಾ ಇದೆ ಟೂ ತೌಸಂಡ್ ಮೆಗಾವ್ಯಾಟ್ ಅಂತ. ನಮ್ಮಲ್ಲಿ ಆಲ್ಟರ್ನೇಟಿವ್ಸೇ ಇಲ್ವಾ? ಸಿ ಬಹಳಷ್ಟು ಹಿಂದೆನೇ ಸೋಲಾರ್ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀವಿ, ಅದನ್ನು ಸೌರ ಇದು ವಿದ್ಯುತ್ ಇದೆಲ್ಲ ಮಾತಾಡಿದ್ವಿ. ಎರಡನೇದು ಪಂಪ್ ಸ್ಟೋರೇಜಲ್ಲಿ ನೀರು ಪಂಪ್ ಮಾಡೋದಕ್ಕೇನೆ ನೀವು ಅಷ್ಟೇ ಎಲೆಕ್ಟ್ರಿಸಿಟಿ ಖರ್ಚು ಮಾಡಿಬಿಟ್ಟು ಅದನ್ನು ಜನ್ರೇಟ್ ಮಾಡಿದ್ರೆ ನಿಮ್ಗೆ ಇನ್ನೆಷ್ಟು ಎಲೆಕ್ಟ್ರಿಸಿಟಿ ಉತ್ಪನ್ನ ಆಗ್ತಾ ಇದೆ ಅಲ್ಲಿ? ಅದನ್ನು ಯಾರಾದರೂ ಅನಾಲಿಸಿಸ್ ಮಾಡಿದಾರಾ? ನಾನು ಕಳೆದ ಮೀಟಿಂಗಲ್ಲೂ ಅದೇ ಕೇಳಿದ್ದು, ಅಲ್ಲಿಯ ಜನನೂ ಕೇಳ್ತಾ ಇರೋದು ಅದೇನೆ. ನೀವು ಪಂಪ್ ಮಾಡೋಕ್ಕೆ ಯೂಸ್ ಮಾಡೋ ಅಷ್ಟು ಎಲೆಕ್ಟ್ರಿಸಿಟಿ, ಅಷ್ಟೇ ಎಲೆಕ್ಟ್ರಿಸಿಟಿ ನೀವು ಜನ್ರೇಟ್ ಮಾಡ್ತಾ ಇದ್ದಾರೆ, ಈ ಪ್ರಾಜೆಕ್ಟಿಂದ ಏನು ಅನುಕೂಲ? ಅದು ದುರಂತ ಅಂದರೆ ಅಲ್ಲಿರೋ ಪರಿಸರ ಸೂಕ್ಷ್ಮ ಪ್ರದೇಶಕ್ಕೆ ಹೊಡೆತ ಬೀಳುತ್ತೆ, ಅಲ್ಲಿರುವ ಪ್ರಭೇದಗಳ ಹೊಡೆತ ಬೀಳುತ್ತೆ. ಕೆಲವೊಂದು ಪ್ರಭೇದಗಳು ಆ ಪ್ರದೇಶದಲ್ಲಿ ಸಿಕ್ಕೋದು ಬೇರೆ ಎಲ್ಲೂ ಸಿಕ್ಕಲ್ಲ. ಸಿ ಅಲ್ಲಿ ನಾವು ಅಭ್ಯಾಸ ಮಾಡುವಾಗ ಎರಡು ಜಾತಿ ಮೀನುಗಳು ಬಂದು ಕಂಡು ಬಂತು, ಸಿಸ್ಟೂರ ನಾಲ್ಗೋಡಿಯನ್ಸಿ, ಸಿಸ್ಟೂರ ಶರಾವತಿಯನ್ಸಿ. ಅದರಲ್ಲಿ ವೈದ್ಯಕೀಯ ಗುಣ ಕಂಡು ಬಂತು, ಅಂದರೆ ಅದು ಆಸ್ತಮಾ ಇದಕ್ಕೆಲ್ಲ ಯೂಸ್ ಆಗುತ್ತೆ ಅಂತ. ನಾವು ಅದನ್ನು ಮೀನನ್ನು ಬೆಂಗಳೂರಿಗೆ ತಗೊಂಬಂದು ಕಲ್ಚರ್ ಮಾಡಿ ಅದನ್ನು ವೈದ್ಯಕೀಯ ಗುಣ ಅಭ್ಯಾಸ ಮಾಡಿದಾಗ ಬೆಂಗಳೂರಿನಲ್ಲಿ ಅದರದ್ದು ವೈದ್ಯಕೀಯ ಗುಣ ಕಂಡು ಬರಲಿಲ್ಲ. ಅಂದರೆ ಅದ್ರ ವೈದ್ಯಕೀಯ ಗುಣ ಇರಬೇಕಂದ್ರೆ ಆ ಪ್ರದೇಶದಲ್ಲೇ ಅದು ಎಣ್ಣೆ ಹೊಳೆ ಪ್ರದೇಶದಲ್ಲೇ ಅದು ಅದಕ್ಕೆ ಇದಾಗಬೇಕು ಅನ್ನೋದು ನಮ್ಗೆ ಅದ್ರದ್ದು ಬಂತು. ಅಂತಹ ಪ್ರಭೇದಗಳು ಆ ಸ್ಥಳದಲ್ಲಿ ಸಿಕ್ಕೋದಕ್ಕೆ ಎಂಡಮಿಕ್ ಸ್ಪೀಶೀಸ್ ಅಂತ ಹೇಳಿ ಅವ್ರು ಮೇಡಮ್ ಒಬ್ಬರು ಅಭ್ಯಾಸ ಮಾಡ್ತಾ ಇದ್ದಾರಲ್ಲ, ಅಂಥ ಎಂಡಮಿಕ್ ಸ್ಪೀಶೀಸ್ ಇರೋ ಪ್ರದೇಶನ ನಾವು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಎರಡನೇದು, ಹವಾಮಾನ ವೈಪರೀತ್ಯದಿಂದ ಬಹಳಷ್ಟು ದುರಂತಗಳಾಗ್ತಾ ಇದೆ, ಬಹಳಷ್ಟು ಎಂಡಮಿಕ್ ಸ್ಪೀಶೀಸ್ ನಾವು ಕಳ್ಕೊಳ್ತಾ ಇದ್ದೀವಿ. ಈ ರೀತಿಯ ಪ್ರಾಜೆಕ್ಟ್ ಮಾಡಿ ನಾವು ಕಾಡುಗಳನ್ನು ಕಳ್ಕೊಳ್ಳೋದ್ರಿಂದ ನಾವು ಗ್ಲೋಬಲ್ ವಾರ್ಮಿಂಗ್ ಇನ್ನೂ ಜಾಸ್ತಿ ಮಾಡ್ತಾ ಇದ್ದೀವಿ. ಸಿ ಕಳೆದ ನಾಲ್ಕು ಡಿಕೇಡಲ್ಲಿ, ಫೋರ್ ಡಿಕೇಡ್ಸಲ್ಲಿ ನೀವು ನಮ್ಮ ಅಭ್ಯಾಸ ಪರಿಸರ ಇದ್ರದ್ದು ಏನಾಗಿದೆ ಅನ್ನೋದನ್ನು ನಾವು ಉಪಗ್ರಹದಿಂದ ಸಿಕ್ಕೋ ರಿಮೋಟ್ ಸೆನ್ಸಿಂಗ್ ಡೇಟಾ ತಗೊಂಡು ಅನಾಲಿಸಿಸ್ ಮಾಡಿದಾಗ ಶೇಕಡ ನಲವತ್ತೈದು ಪರ್ಸೆಂಟಷ್ಟು ಕಾಡು ನಾವು ಕಳ್ಕೊಂಡಿದ್ದೀವಿ.
ನಲವತ್ತೈದು ಪರ್ಸೆಂಟು ಈ ಅದನ್ನು ನೀವು ಮೌಲ್ಯಗಳನ್ನು ತಗೊಂಡಾಗ ನಲವತ್ತೈದು ಪರ್ಸೆಂಟ್ ಕಾಡುಗಳು ಒಂದು ಲಕ್ಷದ ಅರವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ನಾವು ನಲವತ್ತೈದು ಪರ್ಸೆಂಟ್ ಕಳ್ಕೊಂಡು ಅದು ಮೌಲ್ಯಗಳು ನೋಡಿದಾಗ ನಮ್ಮ ಜಿ ಡಿ ಪಿಗೆ ಅಷ್ಟು ಇದು ಬರಲೇ ಇಲ್ಲ. ಇದು accountability is missing in our system. ಅದನ್ನು ನಾವು ಮಾಡಬೇಕಾಗಿದೆ. ಪ್ರತಿಯೊಮ್ಮೆಯೂ ಅವ್ರು ಪ್ರಾಜೆಕ್ಟ್ ಅಂದಾಗ ಇದು ಬೇಕು, ಜನಕ್ಕೆ ಬೇಕು ಅಂತಾರೆ, ಬಟ್ ಅವ್ರು ಪ್ರಾಜೆಕ್ಟ್ ಸಮರ್ಪಕವಾಗಿ ಮಾಡ್ತಾ ಇದ್ದಾರಾ ಅಂತ. ಸಿ ಎತ್ತಿನ ಹೊಳೆ ಪ್ರಾಜೆಕ್ಟಲ್ಲಿ ನೀರು ಕೊಡ್ತೀವಿ ಅಂತಂದರು, ನೀರು ಬಂದಿದೆಯಾ ಅಲ್ಲಿ ಕೋಲಾರದಲ್ಲಿ ಇದರಲ್ಲಿ ಬಂದಿದೆಯಾ? ಇಲ್ಲ, ಬರೀ ದುಡ್ಡು ಖರ್ಚಾಗಿದೆ ಹೊರತು ನೀರು ಬಂದಿಲ್ಲ. ನಾನು ಕೋಲಾರಕ್ಕೆ ಹೋದಾಗ ಹೇಳಿದ್ರು, ದೊಡ್ಡ ದೊಡ್ಡ ಪೈಪ್ ಅಲ್ಲಿ ಪ ಇದರಿಂದ ಹಾಕಿದ್ದಾರೆ ಪಶ್ಚಿಮ ಘಟ್ಟದಿಂದ ಇಲ್ಲಿಗೆ ನೀರು ಬರ್ತಾ ಇಲ್ಲ ಅಂತ. ನಾನು ಅದಕ್ಕೆ ಕೋಲಾರ ಜನಕ್ಕೆ ಹೇಳಿದೆ, ನೀವೆಲ್ಲ ಬಹಳ ಅದೃಷ್ಟವಂತರು ಅಂತ. ಆಗ ಅವ್ರು ಕೇಳಿದ್ರು, ಯಾಕೆ ನೀವು ಹೇಳ್ತಾ ಇದ್ದೀರಾ, ಏನಿದು ಮಾತಿನ ಇದು ಅಂತ. ನಾನು ಹೇಳ್ದೆ, ನೀವೇನಿಲ್ಲ, ಆ ಪೈಪ್ ಮುಂದ್ಗಡೆ ಹೋಗಿ ಕೂತ್ಕೊಂಬಿಡಿ, ನಮ್ಮ ಪಶ್ಚಿಮ ಘಟ್ಟದಲ್ಲಿ ಹಸಿರು ಸಮೃದ್ಧವಾಗಿದೆ, ಆಮ್ಲಜನಕ ಅಲ್ಲಿಂದ ಬರುತ್ತೆ, ನೀವು ಅಲ್ಲಿ ಕೂತ್ಕೊಂಡ್ಬಿಟ್ಟು ಆಮ್ಲಜನಕ ಥೆರಪಿ ಮಾಡ್ಕೊಳ್ಳಿ, ನೀರು ಸಿಕ್ಕಲ್ಲ ಅಂತಂದೆ. ಸಿ ಈ ರೀತಿಯ ದುರಂತಗಳಾಗ್ತಾ ಇದೆ. ಇನ್ನು ಮುಂದೆ ಅಂತಹ ದುರಂತಗಳಾಗದೇ ಇರೋದಕ್ಕೆ ವಿಜ್ಞಾನದಿಂದ ಏನು ಹೊರಹೊಮ್ಮಿದೆ, ನಾವೇನು ಗೆಸ್ಸಾಗಿ ಹೇಳ್ತಾ ಇಲ್ಲ. ಪ್ರತಿಯೊಂದು ನಾನು ಸ್ಟೇಟ್ಮೆಂಟ್ ನಾನು ಮಾಡಿರೋದು ಒಂದೊಂದು ಲೇಖನ ನಾನು ಪಬ್ಲಿಷ್ ಮಾಡಿದ್ದೀನಿ, ಅದ್ರ ಇದಿದೆ, ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು, ಅದನ್ನು ನೋಡಿ. ಕ್ಯಾರಿಂಗ್ ಕೆಪಾಸಿಟಿ ಬಗ್ಗೆನೇ ಅಭ್ಯಾಸ ಆಗಿದೆ, ಅಥವಾ ಪರಿಸರ ಮೌಲ್ಯದ ಬಗ್ಗೆ natural capital accounting and valuation ecosystem service ಅಂತ ಪುಸ್ತಕನ ನಾವು ಬಿಡುಗಡೆ ಮಾಡಿದ್ವಿ ಕಳೆದ ಅಕ್ಟೋಬರಲ್ಲಿ. ಇದು ಇಷ್ಟೆಲ್ಲ ಆದ್ರೂ ನಾವು ಎಚ್ಚರಿಸಿದ್ರು ನಾನೆಲ್ಲ ಪಾತಾಳಕ್ಕೆ ಹೋಗ್ತೀನಿ, ಹಾಳುಬಾವಿಲಿ ಬೀಳ್ತೀನಿ ಅನ್ನೋದಕ್ಕೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ? ಎಲ್ಲಿವರೆಗೆ ಸಮಾಜ ಒಂದೇ ಒಂದು ಅದೇ ಅಲ್ಲಿಗೆ ಬರ್ತಾ ಇದ್ದೀನಿ.
ಅಲ್ಲ ಸಭಾಧ್ಯ ಸಭಾಧ್ಯಕ್ಷರೇ, ಈಗ ಎರಡೇ ಪ್ರಶ್ನೆ ಇರೋದು, ಆರು ಸಾಲಿನ ಉತ್ತರ. ಯಾಕಂದ್ರೆ ಸುಮ್ಮನೆ ಬಾಕಿದೆಲ್ಲ ನೀವು ಅಕ್ಟೋಬರ್ ಹನ್ನೊಂದು ಚರ್ಚೆ ಮಾಡಿದ್ರಿ.
ಹೌದು ಹೌದು ಹೌದು
ಹೋರಾಟ ಹೆಂಗ್ ಮಾಡ್ಬೇಕು, ಹೋರಾಟ ಯಾರು ಮಾಡ್ಬೇಕು, ಯಾವ್ಯಾವ ಸಮಿತಿ ಆಗ್ಬೇಕು? ಒಂದು ಕಾನೂನು ಸಮಿತಿ, ಹಿರಿಯರು ಸ್ವಾಮೀಜಿಗಳ ಸಂರಕ್ಷಣಾ ಸಮಿತಿ ಅಂತ ಒಂದು ಮಾಡ್ಕೊಂಡ್ರೆ, ಇನ್ನೊಂದು ಮಾಹಿತಿ, ಈ ತರ ಮಾಡ್ಕೊಂಡು ಸಂಗ್ರಹ, ಮಾಹಿತಿ ಸಂಗ್ರಹ ಮಾಡೋದು ಒಳ್ಳೇದು.
ಹೌದು ಹೌದು ಹೌದು.
ಯಾಕಂದ್ರೆ ಉಳಿದದ್ದೆಲ್ಲ ಕೂಡ ಬಹಳಷ್ಟು ಚರ್ಚೆ ಆಗೋಗಿದೆ, ಅರ್ಥ ಆಗಿದೆ.
ಸರಿ ಸರ್, ಸರಿ ಸರ್, ಸರಿ ಸರ್, ಸರಿ ಸರ್, ನಿಮ್ಮ ನಿಮ್ಮ ಸಲಹೆ ಸರಿ ಇದೆ, ಅದನ್ನೇ ಹೇಳಕ್ ಹೊರಟಿದೆ. ಎಲ್ರ ಎಲ್ಲರಲ್ಲೂ ಒಂದು ಈಗ ಸಮಯ ಆಗಲೇ ಹನ್ನೆರಡು ಕಾಲು, ಹನ್ನೆರಡು ಇಪ್ಪತ್ತಾಗ್ತಾ ಇದೆ. ಮಾತನಾಡುವವರು ಇನ್ನೂ ತುಂಬಾ ಜನ ಇದ್ದೀವಿ. ಆದ್ರಿಂದ ದಯವಿಟ್ಟು ಸಂಕ್ಷಿಪ್ತವಾಗಿ ಮುಂದಿನ ಹೋರಾಟದ ಬಗ್ಗೆ ಮಾತ್ರ.